ನಮಸ್ತೆ ಎಲ್ಲರಿಗೂ. ಇವತ್ತು ಸ್ವಲ್ಪ ಸೋಮವಾರ ಗಾರ್ಡನ್ ಅಪ್ಡೇಟಲ್ಲಿ ಏನೇನು ಹೇಳ್ತೀನಿ ಅಂತ ನೋಡಿ, ವಿಡಿಯೋ ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸಾರಿ ಚಾನಲಿಗೆ ಬಂದಿದ್ದರೆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನೋಡಿದವ್ರು ಒಂದು ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿದವ್ರಿಗೆ ತುಂಬ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತಾಯಿದ್ದೀನಿ. ನೋಡಿ ಇಲ್ಲಿ ಗಾರ್ಡನ್ ಅಪ್ಡೇಟ್ ನಿನ್ನೆ ಪೇಂಟೆಲ್ಲ ಹಚ್ಚಿದ್ವಲ್ಲ, ಚೆನ್ನಾಗಿ ಒಣಗಿದೆ. ಸಿಂಗಲ್ ಕೋಟೆ ಹೊಡೆದಿರೋದು, ಆದ್ರೂ ಚೆನ್ನಾಗಿ ಕಾಣುತ್ತೆ. ಇಷ್ಟು ದಿನ ನೀವು ನನ್ನ ವಿಡಿಯೋಗಳ ನೋಡಿರ್ಬೋದು, ಅದಕ್ಕೆ ಪೇಂಟ್ ಇಲ್ದಾಗ ಯಾವ ಥರ ಕಾಣಿಸ್ತಾ ಇತ್ತು, ಇವಾಗ ಯಾವ ಥರ ಕಾಣಿಸ್ತಾ ಇದೆ ಅಂತ. ಇವತ್ತು ನಾನು ಏನು ಮಾಡ್ತೀನಿ ಅಂತ ತೋರಿಸ್ತೀನಿ. ಜಾಸ್ತಿ ಇಲ್ಲ ಇವತ್ತು ಕೆಲಸ, ಯಾಕೆಂದರೆ ನಿನ್ನೆ ಭಾನುವಾರನೇ ಎಲ್ಲ ಫುಲ್ ಕೆಲಸ ಮಾಡಿದ್ದೀವಿ. ಇನ್ನು ಮಿಕ್ಕಿರೋ ಕೆಲಸ. ಆಮೇಲೆ ನಿನ್ನೆ ಸಾಯಂಕಾಲ 5 ಗಂಟೆ ಆಯಿತು, ಸ್ವಲ್ಪ ಗಿಡಗಳೆಲ್ಲ ಜೋಡಿಸಿದ್ವಿ. ಸ್ವಲ್ಪ ಇನ್ನೊಂಚೂರು ತರಕಾರಿ ಜಾಗ ಮಾಡಬೇಕಾಗಿತ್ತಲ್ಲ, ಅವನ್ನೊಂಚೂರು ಜೋಡಿಸಿ ಮಿಕ್ಕಿದ ಜಾಗ ಎಲ್ಲೆಲ್ಲಿ ತೆಗೆದಿದ್ವೋ ಅಲ್ಲಲ್ಲೇ ಬಿಟ್ಟೋಗಿದ್ವಿ. ಅಲ್ಲಿ ಇವತ್ತು ಸ್ವಲ್ಪ ಗಿಡಗಳು ಜೋಡಿಸ್ಕೋಬೇಕು. ಆಮೇಲೆ ತರಕಾರಿಗೆ ಸ್ವಲ್ಪ ಜಾಗ ಮಾಡಿದ್ದೀನಿ ಅಂದ್ನಲ್ಲ, ಅಲ್ಲಿ ಸ್ವಲ್ಪ ನಾನು ಸರ್ವೆ ಸೌದೆ ಇಟ್ಟಿದ್ದೀನಲ್ಲ, ಅದನ್ನು ಇಟ್ಬಿಟ್ಟು ರೆಡಿ ಮಾಡಿ ಇಡಬೇಕು. ಆ ಥರದ್ದೆಲ್ಲ ಮಾಡ್ತಾಯಿದ್ದೀವಿ. ರಾತ್ರಿ ಚೆನ್ನಾಗಿ ಮಳೆ ಬಂದಿದೆ, 6 ಗಂಟೆ 7 ಗಂಟೆ ಮೇಲೆ ಸಿಕ್ಕಾಪಟ್ಟೆ ಮಳೆ ಬಂತು, ತುಂಬ ಜಾಸ್ತಿನೇ ಮಳೆ ಬಂದಿದೆ. ಗಿಡಕ್ಕೆ ನೀರು ಹಾಕೋಷ್ಟಿಲ್ಲ, ಆದ್ದರಿಂದ ನಾವು ಬೇರೆ ಕೆಲಸ ಮಾಡ್ತಾಯಿದ್ವಿ. ರೀಪಾಟಿಂಗ್ ಮಾಡಬೇಕಾಗಿತ್ತು, ಆದರೆ ಫಸ್ಟು ಮಿಕ್ಕಿರೋ ಇವಾಗ ಉಳಿಸಿರೋ ಕೆಲಸ, ಮಿಗ್ಸಿರೋ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಸಪೋಟ ಗಿಡ ರೀಪಾಟು, ಆಮೇಲೆ ತರಕಾರಿಗೆ ಪಾಟ್ಗಳು ರೆಡಿ ಮಾಡ್ತಾಯಿದ್ದೀನಲ್ಲ, ಅದಕ್ಕೂ ರೆಡಿ ಮಾಡ್ತೀನಿ. ಆದ್ರೂ ನಾನು ಮಧ್ಯ ಮಧ್ಯೆ ಬೀಜ ಇಟ್ಕೊಂಡಿದ್ದೀನಿ ರೆಡಿಯಾಗಿರೋವಕ್ಕೆಲ್ಲ. ಸೋರೆಕಾಯಿ, ಹೀರೆಕಾಯಿ, ತುಪ್ಪ ಹೀರೆಕಾಯಿ, ಆಮೇಲೆ ಬೆಂಡೆಕಾಯಿ, ಆಮೇಲೆ ಮೂಲಂಗಿ, ಸೊಪ್ಪು ಇವೆಲ್ಲ ಇಟ್ಕೊಂಡಿದ್ದೀನಿ. ನಿಧಾನ ಮಳೆ ಪೂರ್ತಿ ಶುರುವಾಗೋಗ್ಬಿಟ್ರೆ ಮಾಡೋಕ್ಕಾಗಲ್ಲ. ಮಳೆ ಬರೋಷ್ಟೊತ್ತಿಗೆ ಅವೊಂಚೂರು ಸಸಿ ಬರ್ತವೆ ಅನ್ನೋ ಇದಕ್ಕೆ ಇಟ್ಕೊಂಡಿದ್ದೀನಿ. ಇನ್ನು ಸೊಪ್ಪಂತೂ ಬೇಗ ಬೆಳ್ಕೊಂಡ್ರೆ ಇನ್ನು ಮಳೆ ಬಂದ್ರೂ ಏನಾಗಲ್ಲ. ಇವಾಗ ಮಳೆ ಬರೋವಾಗ ಹಾಕ್ಕೊಂಡ್ರೆ ಕಷ್ಟ. ಆಮೇಲೆ ಮೆಂತ್ಯ ಸೊಪ್ಪು ಅವೆಲ್ಲ ಹಾಕ್ಕೊಳಂಗಿದ್ರಿಗಿನ್ನ ಸ್ವಲ್ಪ ಮಳೆ ನೀರು ಬೀಳ್ದಂಗೆ ನೋಡ್ಕೊಂಡು ಹಾಕ್ಕೋಬೇಕು. ಅವನ್ನು ಹಾಕ್ಕೊಂತೀನಿ ನಿಧಾನವಾಗಿ, ಇದೆಲ್ಲ ಕೆಲಸ ಮುಗಿದ್ಮೇಲೆ ಅವು ದಿನ ಗಮನಿಸ್ಕೋಬೇಕು ಆ ಥರ ಸೊಪ್ಪು ಹಾಕಿದಾಗ, ಅದಕ್ಕೆ ಅದನ್ನು ಹಾಕ್ತೀನಿ. ಆಮೇಲೆ ನೋಡಿ ಇಲ್ಲಿ ನಾನು ಮಲ್ಲಿಗೆ ಗಿಡ ಎಲ್ಲ ಎಲೆಗಳೆಲ್ಲ ತೆಗೆದು ಸ್ವಲ್ಪ ಹೂವಿನ ಜೊತೆಗೆ ಹೊಸ ಚಿಗುರು ನೋಡಿ, ಇವೆಲ್ಲ ಹೊಸ ಚಿಗುರು ಜೊತೆಗೆ ಹಂಗೆ ಮೊಗ್ಗು ಬರುತ್ತೆ. ಅಂದರೆ ಸೀಸನಲ್ಲಿ ಬಂದಷ್ಟು ಹೂವು ಬರೋಲ್ಲ ಅನಿಸುತ್ತೆ. ದುಂಡು ಮಲ್ಲಿಗೆ ಮತ್ತೆ ಎಲ್ಲ ಪ್ರೂನ್ ಮಾಡಿ ಎಲೆ ತೆಗೆದಿದ್ದಕ್ಕೆ ಅದೊಂಚೂರು ಬರ್ತಾಯಿದೆ. ಆಮೇಲೆ ಡ್ರ್ಯಾಗನ್ ಫ್ರೂಟ್ ನೋಡಿ ಸೆಟ್ಟಾಗಿದೆ. ಮೊನ್ನೆ ರಿಪೋರ್ಟ್ ಮಾಡಿದ್ನಲ್ಲ, ಇವತ್ತೆರಡು ನಿನ್ನೆ ನೋಡಿಸಿದ್ನಲ್ಲ 2 ಮೊಗ್ಗಿದೆ ಅಂತ ನೋಡಿ, 2 ಅರಳಿದೆ ಇವತ್ತು. ಒಂದೇ ಗಿಡದಲ್ಲಿ 2 ಅರಳಿದೆ. ತುಂಬ ಜಾಸ್ತಿ ದಿನವೇ ಆಯಿತು ಈ ಥರ ಎರಡೆರಡು ಒಂದೇ ಗಿಡದಲ್ಲಿ ಒಂದೇ ಥರ ಹೂವು ಎರಡೆರಡು ಅರಳಿ. ಆಮೇಲೆ ಇದೊಂದು ಅರಳಿದೆ. ಆದ್ರೂ ಸ್ವಲ್ಪ ಸ್ವಲ್ಪ ಇನ್ನೂ ನಮಗೆ ಹೂವು ಕಮ್ಮಿನೇ ಸಿಗುತ್ತೆ ಅಂತ ಹೇಳ್ಬೋದು. ಇದೊಂದು ಇವತ್ತು ಅರಳಿದೆ. ಇದು ಹೋದ ಸರಿ ಚಿಕ್ಕ ಸೈಜಿತ್ತು, ಇವಾಗ ಸ್ವಲ್ಪ ಪರವಾಗಿಲ್ಲ. ಇನ್ನು ನಿನ್ನೆ ಮಳೆ ಬಂದಿರೋದಕ್ಕೆ ಇನ್ನೂ ಚೆನ್ನಾಗಿ ಆಗೋಗುತ್ತೆ. ಮಳೆ ನೀರು ಬಿದ್ದಷ್ಟು ಗಿಡಗಳು ಚೆನ್ನಾಗಿ ಆಗ್ತವೆ. ಅಂದರೆ ವಾರಕ್ಕೊಂದ್ಸರಿ ಲಿಕ್ವಿಡ್ ಹೊಡಿಲೇಬೇಕು. ನಾನು ವಾರಕ್ಕೊಂದ್ಸರಿ ಕಂಪಲ್ಸರಿ ಹೊಡೆದಿರ್ತೀನಿ. ಸಾಯಂಕಾಲ ಆಗಿಲ್ಲ ಅಂದರೆ ಬೆಳಗ್ಗೆಯನ್ನ ಹೊಡಿತೀನಿ. ಇವತ್ತು ಹೂವು ತೋರಿಸ್ಕೊಂಬಿಟ್ಟು ನಾನು ಪೇಂಟಿಂಗ್ ಮಾಡಿರೋವು 2 ಕೋಟು ಅವತ್ತು ಭಾನುವಾರನೇ ಮಾಡಿದ್ದೆ. ಯಾಕೆಂದರೆ ಬಂದ ತಕ್ಷಣ ಬೆಳಗ್ಗೆನೇ ಅದನ್ನು ಮಾಡಿದ್ದಲ್ವ. ಮಧ್ಯಾಹ್ನದ ಮೇಲೆ ಇನ್ನೊಂದು ಕೋಟಿಂಗ್ ಮಾಡಿದ್ದೆ. ಇವಾಗ ತಳಕ್ಕೆ ಮಾಡಬೇಕು ನಾನು. ತಳಕ್ಕೆ ಮಾಡಿ ಅವು ಗಿಡಗಳು ಎಲ್ಲೆಲ್ಲಿ ತೆಗೆದ್ಬಿಟ್ಟಿದ್ವಲ್ಲ, ಖಾಲಿ ಮಾಡಿದ್ವಲ್ಲ, ಅಲ್ಲೆಲ್ಲ ಸ್ವಲ್ಪ ಜೋಡಿಸ್ಬೇಕು. ಯಾವ ಥರ ಇದೆ ಅಂತ ತೋರಿಸ್ತೀನಿ. ಈ ಗಾರ್ಡನ್ ಪೂರ್ತಿ ತೋರಿಸ್ಕೊಂಬಿಟ್ಟು ಅದನ್ನು ಕೆಲಸ ಮಾಡ್ತೀನಿ ನೋಡಿ. ಇದನ್ನು ನಿನ್ನೆ ಸಾಕಾಗೋಗಿತ್ತು. ಅಲ್ಲಿರೋ ಹಣ್ಣಿನ ಗಿಡ ಎಲ್ಲ ಆ ಕಡೆ ಇಟ್ಟು ಈ ಕಡೆವೂ ಸ್ವಲ್ಪ ತೆಗೆದು ಇದೇ ಥರ ಬಿಟ್ಟೋಗ್ಬಿಟ್ಟಿದ್ವಿ. ಬಿಟ್ಟೋಗಿ ಇವಾಗ ಬೆಳಗ್ಗೆ ಬಂದಮೇಲೆ ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಗುಡಿಸ್ಬಿಟ್ಟು ಮತ್ತೆ ನಾವು ಗಿಡಗಳು ಇಡಬೇಕು. ಆಮೇಲೆ ನೋಡಿ ಹಣ್ಣಿನ ಗಿಡ ಈ ಥರ ಸೆಟ್ ಮಾಡಿದ್ವಿ. ಸುತ್ತ ಇಲ್ಲಿ ಜಾಗ ಇತ್ತಲ್ವ, ಅದನ್ನೆಲ್ಲ ಕಂಪ್ಲೀಟ್ ಎಲ್ ಶೇಪ್ ಬರಂಗೆ ಮಾಡಿದ್ದೀವಿ. ಹಣ್ಣಿನ ಗಿಡ ಒಂದೇ ಸಾಲು, ಹಣ್ಣಿನ ಗಿಡದ ಮುಂದೆ ಬೇರೆ ಹಣ್ಣಿನ ಗಿಡ ಇಲ್ಲ, ಆ ಥರ ಮಾಡ್ಕೊಂಡಿದ್ವಿ. ಅಲ್ಲಿ ಮುಂದೆ ಇರೋ ಸ್ವಲ್ಪ ಜಾಗ ಇರಲ್ಲಿ ಬೇರೆ ಗಿಡಗಳೇ ಇಟ್ಟಿದ್ವಿ ಹೊರತು ಹಣ್ಣಿನ ಗಿಡ ಮಾತ್ರ ಒಂದೇ ಲೈನಲ್ಲಿ ಸುತ್ತ ಬರೋಂಗೆ ಮಾಡ್ಕೊಂಡಿರೋದು. ಎಲ್ ಶೇಪ್ ಬರುತ್ತೆ, ಮಲ್ಲಿಗೆ ಗಿಡ ಆದ ತಕ್ಷಣ ಬರುತ್ತೆ, ತೋರಿಸ್ತೀನಿ ನಿಮಗೆ. ಆಮೇಲೆ ಈ ಬಾಳೆ ಗಿಡ ನೋಡಿ ರೆಡಿ ಆಗ್ತಾಯಿದೆ, ಚಿಗುರ್ತಾ ಇದೆ. ಕಟ್ ಮಾಡಿಬಿಟ್ಟಿದ್ವಲ್ಲ ಎಲ್ಲ ಬಾಡಿರೋದು ಚಿಗುರ್ತಾ ಇದೆ. ಅಂದರೆ ಹಣ್ಣು ಬಿಡೋದು ಲೇಟ್ ಆಗ್ಬೋದು, ಹೇಳೋಕ್ಕಾಗಲ್ಲ. ಆಮೇಲೆ ಇಲ್ಲಿ ನೋಡಿಸ್ತೀನಿ ನೋಡಿ ಎಲ್ಲಿಂದ ಅಂತ. ಇಲ್ಲೆಲ್ಲ ನಾನು ಪಾಟ್ಗಳು ಇಟ್ಟಿದ್ದೆ ಪಿಲ್ಲರ್ ಮೇಲೆ. ನೆನ್ನೆ ಪೇಂಟ್ ಹೊಡಿಯುವ ತೆಗೆದಿದ್ದೀನಿ, ಇವಾಗ ಒಣಗಿದೆ, ಇವತ್ತು ಅವನ್ನೂ ಇಡಬೇಕು ನೋಡಿ. ಇದು ಸರ್ವೆ ಸೌದೆ ಈ ಥರ ಇಟ್ಟಿಗೆ ಇಟ್ಬಿಟ್ಟು, ಇವು ದೊಡ್ಡ ಇಟ್ಟಿಗೆ ಅಲ್ವಾ, 2 ಸಾಲು ಇಡಲೇಬೇಕು ನಮಗೆ. ಚಿಕ್ಕ ಇಟ್ಟಿಗೆ ಆದರೆ ಈ ಥರ 2 ಸರ್ವೆ ಸೌದೆ ಇಟ್ಟು ಅದ್ರ ಮೇಲೆ ಪಾಟ್ ಇಟ್ಕೋಬೋದು ಒಂದೇ ಸಾಲಲ್ಲಿ. ಇವಾಗ ನಾನು 2 ಸಾಲು ಇಡ್ತಾಯಿದ್ದೀನಿ ದೊಡ್ಡ ಇಟ್ಟಿಗೆ ಇರೋದ್ರಿಂದ. ಒಂದು ಸಾಲಲ್ಲಿ ಪ್ಲಾಸ್ಟಿಕ್ ಇದೆ. ಇವಾಗ ಇಲ್ಲಿ ಸರ್ವೆ ಸೌದೆ ಇಡ್ತೀನಿ ನೋಡಿ. ಇದಕ್ಕೆ ನಾವು ಜಾಸ್ತಿ ಇಟ್ಟಿಗೆ ಕೊಡಬೇಕಾಗಿರಲ್ಲ, ಅಷ್ಟು ಗಟ್ಟಿ ಇರುತ್ತಲ್ವ. ಆ ಸೈಡೊಂದು ಈ ಸೈಡೊಂದು ಇಟ್ಬಿಟ್ಟು ಗಿಡಗಳು ಇಟ್ಟರೂ ಕೂಡ ಏನೂ ಆಗಲ್ಲ. ಈ ಥರ ದಪ್ಪ ಮರ ಆದ್ರಿಗಿನ ನಮಗೆ ಇಟ್ಟಿಗೆಗಳು ಕಮ್ಮಿ ಹಿಡಿತವೆ ಅಷ್ಟೇ. ಇಲ್ಲಿ ನೋಡಿ ನಾನು ತಳಕ್ಕೂ ಪೇಂಟ್ ಮಾಡಿದೆ. ಬೆಳಗ್ಗೆ ಬಂದ ತಕ್ಷಣ ಫಸ್ಟ್ ಇದನ್ನೇ ಮಾಡಿದ್ದೆ, ಯಾಕೆಂದರೆ ಒಣಗಬೇಕಲ್ವ ಅದರಿಂದ. ಆಮೇಲೆ ಇಲ್ಲಿ ಸ್ವಲ್ಪ ಹೂವಿನ ಗಿಡ ಜೋಡಿಸಿದ್ವಿ ಹಿಂದ್ಗಡೆ. ಹೂವಿನ ಗಿಡ ಜೋಡಿಸ್ಬಿಟ್ಟು ಹಣ್ಣಿನ ಗಿಡ ಆದಮೇಲೆ ಇಲ್ಲೆಲ್ಲ ಕ್ಲೀನ್ ಮಾಡೇ ಇಟ್ಟಿದ್ದೀವಿ, ನೋಡಿದ್ರೆ ಗೊತ್ತಾಗ್ಬೋದು ನಿಮಗೆ. ಮುಂದ್ಗಡೆ ಅಡಿನಿಯಮ್ ಇಟ್ಟಿದ್ದೀನಿ. ಇದು ಮಾತ್ರ ದ್ರಾಕ್ಷಿ ಬಳ್ಳಿ ಅಲ್ಲೇ ಇಡಬೇಕು, ಇನ್ನು ಹಬ್ಸಕ್ಕೆ ಮೇಲೇ ಇರೋದಲ್ವ, ಅದರಿಂದ ನೋಡಿ ಈ ಥರ ಸೆಟ್ ಮಾಡಿದ್ವಿ. ಇದನ್ನು ನೋಡಿಸಿದ್ದೆ ಫಸ್ಟು ಹೆಂಗಿತ್ತು ಅಂತ. ಆಮೇಲೆ ಇವು ಸೌಗಂಧಿಕ ಪುಷ್ಪ ಎಲ್ಲ ಮೂರು ಒಟ್ಟಿಗೆ ಇನ್ನೊಂದು ಚೂರು ಮುಂದೆ ತೊಗೊಂಡ್ವಿ, ಯಾಕೆಂದರೆ ಹಿಂದ್ಗಡೆ ನಮಗೆ ತರಕಾರಿ ಜಾಗ ಬೇಕು. ಇದು ಅಷ್ಟೇ, ತುಳಸಿ ಗಿಡ ಎಲ್ಲ ಒಂದೇ ಕಡೆ ಇಟ್ಟಿದ್ದೀನಿ. ಇದನ್ನು ಡ್ರಮ್ ಇನ್ನೊಂದು ಚೂರು ಮುಂದೆ ಇಟ್ಟು ಇಂದು ಪಾರಿಜಾತ ಗಿಡ ಇಟ್ಟಿದ್ದೀನಿ. ಆವಾಗ ನಮಗೆ ಅಲ್ಲಿ ಹಿಂದ್ಗಡೆ ತರಕಾರಿ ಇಟ್ಕೊಳ್ಳೋಕ್ಕೆ ಇವಾಗ ನಾನು can ready ಮಾಡಿದ್ದೀನಲ್ವ, ಅವನ್ನ ತರಕಾರಿ ಇಟ್ಕೊಳ್ಳೋಕ್ಕೆ ರೆಡಿ ಆಗುತ್ತೆ. ಅದಕ್ಕೆ ಈ ಥರ ನೋಡ್ಕೊಂಡು ನೋಡ್ಕೊಂಡು ಇವತ್ತು ಕೆಲಸ ಮಾಡಿದ್ದು. ಬೇಗನೆ ಆಗೋಯ್ತು, 10:30 ಆಗೆಲ್ಲ ಆಗೋಯ್ತು ಕೆಲಸ.
ಒಂದು ಸ್ವಲ್ಪ ಹೊತ್ತು ಕೂತಿದ್ದು 11 ಗಂಟೆಗೆಲ್ಲ ಮನೆಗೆ ಬಂದ್ವಿ. ನೋಡಿ, ಈ ಥರ ಕಾಣಿಸ್ತಾ ಇದೆ ಇವಾಗ ಗಾರ್ಡನು. ಇನ್ನು ತರಕಾರಿ ಬಳ್ಳಿ ಗಿಡಗಳು ಎಲ್ಲ ಬಂದಾಗ ಇನ್ನೂ ಚೆನ್ನಾಗಿರುತ್ತೆ. ಕಬ್ಬೂ ಜಾಸ್ತಿ ಎತ್ತರವಾಗಿ ಬೆಳೀತಾ ಇದೆ ಇಲ್ಲೆಲ್ಲ. ಹಿಂದ್ಗಡೆ ಸ್ವಲ್ಪ ಸಣ್ಣ ಗಿಡ ಅಂದರೆ ತರಕಾರಿ ಅವೆಲ್ಲ ಹಾಕ್ತೀವಲ್ಲ, ಅದರಿಂದ ಅವು ದೊಡ್ಡವಾಗೋವರೆಗೂ ಸ್ವಲ್ಪ ಹಿಂದ್ಗಡೆ ಬೋರ್ಡ್ ಬೋರ್ಡಾಗೇ ಇರುತ್ತೆ. ಆಮೇಲೆ ನಿನ್ನೆ ಕೆಲಸ ಮಾಡೋವಾಗ ನಾವು ಗಮನಿಸೇ ಇಲ್ಲ, ಇದು ನಿನ್ನೆ ಕಿತ್ತಬೇಕಾಗಿತ್ತು ಹಣ್ಣು. ಇವತ್ತು ನೋಡಿದರೆ ಪೂರ್ತಿ ಒಡೆದ್ಬಿಟ್ಟಿದೆ ಅದರಲ್ಲೇ. ಇವತ್ತು ಡ್ರಾಗನ್ ಫ್ರೂಟ್ ಕೂಡ ಹಾರ್ವೆಸ್ಟ್ ಮಾಡ್ತೀನಿ. ಇದನ್ನು ಕಿತ್ತಿದೆ ನೋಡಿ. ಈ ಥರ ಒಂದಿನ ಲೇಟ್ ಆಯಿತು ಅಂದರೆ ಈ ಥರ ಗಿಡದಲ್ಲೇ ಬಾಯಿ ಬಿಟ್ಕೊಂಬಿಡುತ್ತೆ. ಅಂದರೆ ಇದು ಇನ್ನೂ ತುಂಬ ಸಿಹಿ ಇರುತ್ತೆ, ಜಾಸ್ತಿ ಸಿಹಿ ಇರುತ್ತೆ. ಇವಾಗ ಡ್ರಾಗನ್ ಫ್ರೂಟ್ ಕೂಡ ಎರಡಿದೆ, ಯಾರೂ ಇಲ್ಲ ನೋಡಿ. ಇದು ತರಕಾರಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಅವು ಆರು ಇಟ್ಬಿಟ್ಟು ಇನ್ನು ಮೇಲ್ಗಡೆ ಸಣ್ಣ ಸಣ್ಣ ಪಾಟ್ಗಳಿದ್ದಾವೆ ಚಿಕ್ಕವು, ಅದರಲ್ಲಿ ಹೂವಿನ ಗಿಡ ಯಾವ್ದಾರು ಹಾಕ್ಬೋದು. ಇಷ್ಟು ಜಾಗ ಇಟ್ಕೊಂಡ್ರೆ ನಮಗೆ ಇನ್ನು ತರಕಾರಿಗೆ ಸಾಕಾಗುತ್ತೆ ಅಂತೇಳ್ಬಿಟ್ಟು ರೆಡಿ ಮಾಡಿದ್ವಿ. ಆಮೇಲೆ ಅಲ್ಲೂ ಒಂದು ಚೂರು ಚೂರು ಜಾಗ ಇದೆ, ಇನ್ನೂ ಸ್ವಲ್ಪ ರಿಪೋರ್ಟ್ ಮಾಡೋವೆಲ್ಲ ಇದ್ದಾವಲ್ವ, ಪಾಟುಗಳು ಇದ್ದಾವೆ, ಎಲ್ಲ ಇದ್ದಾವೆ. ಆವಾಗ ನಮಗೆ ಜಾಗ ಸರಿ ಸೆಟ್ಟಾಗುತ್ತೆ. ಈ ಥರ ಎಲ್ಲ ದಿನ ನೋಡಿ ದಿನ ನೋಡಿ ಹೆಚ್ಚು ಕಮ್ಮಿ ಮುಕ್ಕಾಲು ಪಾಲು ಕೆಲಸ ಮುಗ್ದಿದೆ ನಂದು. ಇನ್ನು ಅವ್ರನ್ನೊಂದು ರಿಪೋರ್ಟ್ ಮಾಡ್ಕೊಂಡು ಜೋಡಿಸ್ಕೊಂಡು ತರಕಾರಿ ಬೀಜ ಇಟ್ಕೊಂಡ್ರೆ ಆಲ್ಮೋಸ್ಟು ಇವಾಗ ಸದ್ಯಕ್ಕೆ ಗಾರ್ಡನ್ ಕೆಲಸ ಯಾವಾಗಲೂ ಮುಗಿಯಲ್ಲ ಬಿಡಿ, ದಿನ ಇದ್ದೇ ಇರುತ್ತೆ. ಆದರೆ ಇವಾಗ ಸದ್ಯಕ್ಕೆ ಮುಗ್ದಂಗೆ ಆಗುತ್ತೆ. ಆಮೇಲೆ ಅಲ್ಲಿ ಪಿಲ್ಲರ್ ಮೇಲೆ ಪಾಟ್ಗಳು ತೆಗ್ದಿದ್ನಲ್ಲ, ಅವನ್ನು ಜೋಡಿಸ್ದೆ. ಈ ಥರ ನೋಡ್ಕೊಂಡು ನೋಡ್ಕೊಂಡು ತೆಗೆದ್ಬಿಟ್ಟು ಆಮೇಲೆ ಒಣಗಿರೋ ಎಲೆ ಮಾಮೂಲಿ ಮಾಡ್ತೀವಲ್ಲ ಅದು ಮಾಡಿದೆ ನೋಡಿ. ಸೌಗಂಧಿಕ ಪುಷ್ಪ 3 ಗಿಡದಿಂದ ತುಂಬ ಹೂವು ಬಂದಿದೆ. ಇದು ಸುಮಾರು 4 ತಿಂಗಳಿಂದ ನನಗೆ ಹೂವು ಬಿಡ್ತಾಯಿದೆ. ಈ ನಡುವೆ ಸೀಸನಲ್ಲ ಜಾಸ್ತಿ ಆಗಿದೆ, ಮೊದಲು ಸ್ವಲ್ಪ ಕಮ್ಮಿ ಸಿಗೋದು. ಆಮೇಲೆ ಇವಾಗ ಡ್ರಾಗನ್ ಫ್ರೂಟ್ ನಾನು ಒಬ್ಬಳೇ ಇದ್ದೆ, ಇನ್ನು ಕೀಳ್ತಾಯಿದ್ದೀನಿ. ಅದು ಸ್ವಲ್ಪ ಹಣ್ಣಿನ ಬಾಗ್ಬಿಟ್ಟಿತ್ತು, ಕೈಗೆ ಸಿಕ್ತು ನನಗೆ, ಕಿತ್ತಿದೆ. ಇದು ಫಸ್ಟ್ ಹಣ್ಣು ಈ ಕಡೆ ಗಿಡದ್ದು ಮಧ್ಯೆ ಇತ್ತಲ್ಲ ಅದು. ಇದನ್ನು ರೆಡ್ಡೇ. ನಾನಿದು ವೈಟ್ ಆಗ್ಬೋದು ಅಂದ್ಕೊಂಡೆ, ಆದರೆ ರೆಡ್ಡೇ ಇದು. ಇನ್ನು ವೈಟ್ ಯಾವುದಿದೆಯೋ ಗೊತ್ತಿಲ್ಲ ನನಗೆ. ಇವೆರಡರಲ್ಲೇ ಇವಾಗ ಹಣ್ಣು ಬಿಟ್ಟಿರೋದು, ಎರಡರಲ್ಲೂ ರೆಡ್ಡೇ ಇದೆ. ಆಮೇಲೆ ಈ ಕಡೆದು ಫಸ್ಟ್ ಇದು ಎರಡನೇ ಹಣ್ಣು, ಮೊದಲೊಂದು ಸರಿ ಕಿತ್ತಿದ್ದೀನಲ್ವ, ಇದು ಎರಡನೇ ಹಣ್ಣು. ಇದು ಕೂಡ ರೆಡ್ಡು. ಆಮೇಲೆ ಇದು ಒಂದಿನ ಮುಂಚೆನೋ ಅಥವಾ 2 ದಿನ ಮುಂಚೆ ಕಿತ್ತಬೇಕಾಗಿತ್ತು, ನೋಡಿಲ್ಲ ನಾವು. ನೋಡ್ದೆ ಇದನ್ನು ಬಾಯಿ ಬಿಟ್ಕೊಂಬಿಟ್ಟಿದೆ. ನೋಡಿಸ್ತೀನಿ ನೋಡು, ಬಾಯಿ ಬಿಟ್ಕೊಂಬಿಟ್ಟಿದೆ. ಅಂದರೆ ಇವು ಕೂಡ ಅಷ್ಟೇ, ಹಣ್ಣಿನ ಸೈಜ್ ಎರಡು ಒಂದೇ ಥರ ದೊಡ್ಡದಾಗಿ ಬಂದಿದೆ. ನಾವು ಹೊರಗಡೆ ತಗೊಳ್ತೀವಲ್ಲ ಅದಕ್ಕಿಂತ ಸ್ವಲ್ಪ ಸೈಜ್ ದೊಡ್ಡದೇ ಇದೆ ನೋಡಿ, ಬಾಯಿ ಬಿಟ್ಕೊಂಬಿಟ್ಟಿದೆ. ಆದರೆ ಹಣ್ಣು ಚೆನ್ನಾಗಿತ್ತು. ನಮಸ್ತೆ.